ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 2022ರ ಬ್ಲಾಕ್ ಬಸ್ಟರ್ ಸಿನಿಮಾ VIKRAM ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. VIKRAM 2022ರಲ್ಲಿ ರಿಲೀಸ್ ಆದ ತಮಿಳಿನ ಆಕ್ಷನ್ ಥ್ರಿಲ್ಲರ್ ಮೂವಿಯಾಗಿದ್ದು, ಇದನ್ನ ಲೋಕೇಶ್ ಕನಗರಾಜ್ ಡೈರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಕಮಲ್ ಹಾಸನ್, ವಿಜಯ್ ಸೇತುಪತಿ, ಫಹದ್ ಫಾಸಿಲ್, ಸೂರ್ಯ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಇದು ಲೋಕೇಶ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಎರಡನೇ ಸಿನಿಮಾವಾಗಿದೆ. ಯಾಪ್ ಸ್ಕ್ವಾಡ್ನ ಪೈಲಟ್ ಬ್ಯಾಚ್ನ ಮಾಜಿ ಕಮಾಂಡರ್ VIKRAM ಮತ್ತು ಸಿಂಡಿಕೇಟ್ ಸದಾನಂದಂ ನಡುವೆ ನಡೆಯುವ ಕಥೆಯೇ VIKRAM. ಇದು ಕಮಲ್ ಹಾಸನ್ ನಾಯಕರಾಗಿ ನಟಿಸಿದ 232ನೇ ಸಿನಿಮಾವಾಗಿದ್ದು, 2020ರಲ್ಲಿ ಈ ಸಿನಿಮಾವನ್ನು ಅನೌನ್ಸ್ ಮಾಡಲಾಯಿತು. ಈ ಸಿನಿಮಾದ ಮ್ಯೂಸಿಕ್ ಅನ್ನು ಅನಿರುದ್ಧ್ ರವಿಚಂದರ್ ಕಂಪೋಸ್ ಮಾಡಿದ್ದಾರೆ. ಜೂನ್ 3, 2022ರಂದು ರಿಲೀಸ್ ಆದ ಈ ಸಿನಿಮಾ ರಿವ್ಯೂವರ್ಸ್ ಗಳಿಂದ ಪಾಸಿಟಿವ್ ರಿವ್ಯೂಸ್ ಅನ್ನು ಪಡೆದು 120 ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾಗಿ 435ರಿಂದ 500 ಕೋಟಿ ಬಾಕ್ಸ್ ಆಫೀಸ್ ಗಳಿಕೆ ಮಾಡುತ್ತದೆ. ಈ ಸಿನಿಮಾ ಇದುವರೆಗೂ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಗಳಿಸಿದ ಸಿನಿಮಾವಾದ BAHUBALI 2 ಹಿಂದಿಕ್ಕಿ 2022ರಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ತಮಿಳಿನ ಸಿನಿಮಾವಾಯಿತು. ಇದಿಷ್ಟು VIKRAM ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿದ್ದು, ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.